ಮೈಸೂರು ಡಿಸಿ ಅವರೇ, ಪೊಲೀಸ್ ಕಮಿಷನರ್ ಅವರೇ, ಏನ್ ಮಾಡ್ತಿದ್ದೀರಾ? ದಂಧೆ ನಡೆಸ್ತಿರೋ KVC ಆಸ್ಪತ್ರೆ ನಿಮ್ಗೆ ಮುಚ್ಚೋಕಾಗಲ್ವಾ? ಮೈಸೂರು ಸಿಟಿ ಮಧ್ಯೆ ಇದ್ರೂ ಇದರ ಕರ್ಮಕಾಂಡ ಕಾಣಿಸಿಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ KVC ಕರ್ಮಕಾಂಡ ಬಿಚ್ಚಿಟ್ಟ ಮಹಿಳೆ ಗಾಯಗೊಂಡ ಮಗುವಿಗೆ ಟ್ರೀಟ್ಮೆಂಟ್ ಕೊಡದೆ ಬಿಲ್ ಕೊಟ್ಟ ಆರೋಪ. ಆಕ್ರೋಶಿತ ತಾಯಿಯ ವಿಡಿಯೋ ವೈರಲ್ ಆದ್ಮೇಲೆ ಆಡಳಿತ ಸೈಲೆಂಟ್. FIR ಮಾಡಿ ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡದೆ ಬಿಟ್ಟಿರೋದು ಯಾಕೆ? ಮೈಸೂರಿನ KVC ಆಸ್ಪತ್ರೆಯಲ್ಲಿ ರೋಗಿಗಳ ಅರ್ಥನಾದ ಇದೇ ಮೊದಲಲ್ಲ. ಸಾಲು ಸಾಲು ದೂರುಗಳಿದ್ರು ಕ್ರಮ ಕೈಗೊಳ್ಳದ ದೇವರಾಜ್ ಪೊಲೀಸರು. ಸೂಕ್ತ ತಜ್ಞ ವೈದ್ಯರಿಲ್ದಿದ್ರು ನಡೆಯುತ್ತಿರುವಂತಹ ಹೈಟೆಕ್ ಆಸ್ಪತ್ರೆ ಕೊರೋನಾಗಿಂತ ಮುಂಚೆ ಹೋಟೆಲ್ ಮಾಲೀಕ ನಡೆಸ್ತಿದ್ದ KV Chinnaiah footpath ಅನ್ನೇ ನುಂಗಿ ನಿರ್ಮಿಸಿದ ಕಾಂಟ್ರಾಕ್ಟರ್ KV Chinnaiah. Parking ಇಲ್ದಿದ್ರು ಮೊದಲು ಹೋಟೆಲ್ಲು, ಈಗ ಆಸ್ಪತ್ರೆಗೆ ಅನುಮತಿ. ಕೊರೋನಾ ವೇಳೆ ಹೋಟೆಲ್ ಅನ್ನ ಕ್ವಾರಂಟೈನ್ಗಾಗಿ ಪಡೆದಿದ್ದ ಜಿಲ್ಲಾಡಳಿತ ಹೋಟೆಲ್ಗಿಂತ ಆಸ್ಪತ್ರೆ ಬಿಸ್ನೆಸ್ ಲಾಭ ಜಾಸ್ತಿ ಅನ್ಕೊಂಡ ಕಾಂಟ್ರಾಕ್ಟರ್. ಹೋಟೆಲ್ ಮುಚ್ಚಿ ಅಲ್ಲೇ ಹಾಸ್ಪಿಟಲ್ ಓಪನ್ ಮಾಡಿದ KV Chinnaiah. ಆಸ್ಪತ್ರೆಗೂ ಮೊದಲು ಅಕ್ರಮವಾಗಿ ಬಾರ್ ಲೈಸೆನ್ಸ್ ಅನ್ನ ಪಡೆದಿದ್ದ KV Chinnaiah ಸಾರ್ವಜನಿಕ ಆಕ್ರೋಶದ ಬಳಿಕ ಬಾರ್ ಬಿಟ್ಟು ಆಸ್ಪತ್ರೆ ಆರಂಭ. ಡಾಕ್ಟರ್ಗಳೇ ಇಲ್ಲ, ಲಿಸ್ಟ್ ನಲ್ಲಿ ಸ್ಪೆಷಾಲಿಟೀಸ್ ಆಸ್ಪತ್ರೆಗೆ ಬರೋದೇ ಇಲ್ಲ. ರೋಗಿಯನ್ನ ನೋಡದೆ ಮುಟ್ಟದೆ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಸ್ಪೆಷಾಲಿಟೀಸ್. ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ಎಲ್ಲಿಂದ ಜೀವಂತ ಡಿಸ್ಚಾರ್ಜ್ ಆಗ್ಬೋದು. ಸೂಜಿ ಹತ್ತಿಯಿಂದ ಹಿಡಿದು ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಬಿಲ್. ಇಂತಹ ಬಿಲ್ಡಿಂಗ್ ಎಕ್ಸ್ಪರ್ಟ್ಗಳು ಹೈಟೆಕ್ ಆಸ್ಪತ್ರೆ ಜಗತ್ತಲ್ಲಿ ಸಿಗೋದೇ ಇಲ್ಲ. ತಜ್ಞ ವೈದ್ಯರಿಲ್ಲ, ಸೌಕರ್ಯಗಳು ಇಲ್ಲದಿದ್ರು ಕಣ್ಮುಚ್ಚಿ ಕುಳಿತ ಆರೋಗ್ಯ ಇಲಾಖೆ. ಬ್ಯಾಕ್ ಟು ಬ್ಯಾಕ್ ದೂರುಗಳಿದ್ರು ಸಣ್ಣ ನೋಟಿಸ್ ಕೊಡದ DHO. So Mysuru KVC ಆಸ್ಪತ್ರೆಯಲ್ಲಿ ಯಾವ ತರ ಕರ್ಮಕಾಂಡ ಅಂದ್ರೆ, ಯಾವ ತರ ದಂಧೆಯನ್ನ ನಡೆಸ್ತಾರೆ ಅಂದ್ರೆ, ಒಂದು ಹೋಟೆಲ್ ನೀವು ಯಾವುದೋ ಒಂದು 5 ಸ್ಟಾರ್ ಹೋಟೆಲ್ ಆಗ್ಲಿ, ಎಲ್ಲೇ ಹೋಟೆಲ್ಗೆ ಹೋದ್ರು ಚೆಕ್ ಇನ್ ಇರುತ್ತೆ, ಚೆಕ್ಔಟ್ ಇರುತ್ತೆ. ಸೊ ಅದ್ರ ಮಧ್ಯದಲ್ಲಿ ನೀವು ನಿಮ್ಗೆ ಏನೇ ಕೇಳಿದ್ರು, ಅಟ್ಲೀಸ್ಟ್ ನೀರ್ ಕೇಳಿದ್ರು ಕೊಡ್ತಾರೆ, ಏನ್ ಕೇಳಿದ್ರು ಆ ಒಂದು ಸೌಕರ್ಯ ಇರುತ್ತೆ. ನೀವ್ ಯಾವಾಗ ಚೆಕ್ಔಟ್ ಮಾಡ್ತೀರಾ ಅವಾಗ ಚೆಕ್ಔಟ್ ಆಗುತ್ತೆ. ಆದ್ರೆ ಈ ಆಸ್ಪತ್ರೆಯಲ್ಲಿ ಅಂದ್ರೆ KVC ಆಸ್ಪತ್ರೆಯಲ್ಲಿ ನೀವು ಚೆಕ್ ಇನ್ ಮಾತ್ರ ಆಗೋದು, ಚೆಕ್ಔಟ್ ಕತೆ ಗೊತ್ತಿಲ್ಲ. ಸೊ ನಿಮ್ಗೆ ಹೇಗೆ ಬಿಲ್ ಹಾಕ್ತಾರೆ ಅಂದ್ರೆ, ಡಾಕ್ಟ್ರು ಟಚ್ ಕೂಡ ಮಾಡಲ್ಲ ನಿಮ್ಮನ್ನ, ಟ್ರೀಟ್ಮೆಂಟ್ ಅಂತೂ ಇಲ್ವೇ ಇಲ್ಲ. ಸೊ